ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಆಂಜನೇಯನ ಜನ್ಮಸ್ಥಳ ಅಥವಾ ಹನುಮನ ಜನ್ಮಸ್ಥಳವಾದಂತಹ ಪ್ರಸಿದ್ಧಿಯನ್ನು ಪಡೆದಂತಹ ಅಂಜನಾದ್ರಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ, ನಾನು ಬಂದ ತಕ್ಷಣ ಇಳಿದ್ಬಿಟ್ಟೆ ಬಸ್ಸಿಂದ. ಬಸ್ಸಿಂದ ಇಳಿದು ಮುಂದೆ ಬಂದರೆ ಈ ಥರ ಒಂದು ಕಮಾನ್ ಥರ ಇದೆ. ಈ ರೀತಿ ಕಮಾನ್ಗಳು ನಮಗೆ ಒಂದು 3ರಿಂದ 4 ಸಿಗ್ತವೆ ನಾವು ಬೆಟ್ಟ ತುದಿ ಮುಟ್ಟಷ್ಟೊತ್ತಿಗೆ. ನೋಡ್ರಿ, ಆ ಕಡೆ ಈ ಕಡೆ ಈ ಸೈಡಲ್ಲಿ ಸಿಕ್ಕಾಪಟ್ಟಿ ಚೆನ್ನಾಗಿರ್ತಕ್ಕಂತಹ ವಸ್ತುಗಳಿರ್ತವೆ, ಬಟ್ ತುಂಬ ಕಾಸ್ಟ್ಲಿ. ಇಲ್ಲಿ ಯಾರು ನೀವು ಸ್ವಲ್ಪ ದೂರಿಂದ ಬಂದವ್ರು ತೊಗೊತಿದ್ದಾರೆ, ಯಾಕಂದರೆ ಇದು ಫಾರಿನ್ಸ್ ಎಲ್ಲ ಬರೋದ್ರಿಂದ ಜಾಸ್ತಿ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ರಾಂಪುರ ಅಂತ ಬರ್ತೈತಿ. ಆ ರಾಂಪುರದಿಂದ ಮೇಲ್ಗಡೆ ಹಾಸಿ ಅಲ್ಲಿ ನಾವು ಮೆಟ್ಲು ಹತ್ತೋದಕ್ಕಿಂತ ಅಲ್ಲಿ ಸಾಪಾದಂತಹ ದಾರಿ ಇರ್ತೈತಿ. ಅಂದರೆ ಬೈಕ್ಗಳು ಹೋಗ್ಬೋದು, ಗಾಡಿಗಳು ಹೋಗ್ಬೋದು. ಹಿಂದಿನ ಕಾಲದಲ್ಲಿ ಅಲ್ಲಿಂದ ಪ್ರದಕ್ಷಿಣೆ ಹಾಕ್ತಿದ್ರಂತ ಆಂಜನೇಯನವರೆಗೂ ಕೂಡ. ಸೊ ಅಲ್ಲಿನೂ ಕೂಡ ಹೋಗ್ಬೋದು. ನಾವು ಇವಾಗ ಮೆಟ್ಲು ಹತ್ಕೊಂಡೇ ಹೋಗೋಣ ಬನ್ನಿ. ಇಲ್ಲಿ ಪಕ್ಕದಲ್ಲೇ ನೋಡಿ ಕೆನಾಲ್ ಇದೆ, ನೀರು ಹರಿತಾ ಇರುತ್ತೆ ಯಾವಾಗಲೂ. ಇದು ಬೇಸಿಗೆ ಕಾಲ ಆದರೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿ ವಾತಾವರಣ. ಒಂದು 30-40 ಮೆಟ್ಲು ಹತ್ತಿದ ಮೇಲೆ ಒಂದೊಂದು ಸೀನ್ ತೋರಿಸ್ಕೊಂತ ಹೋಗ್ತೀನಿ ನೋಡಿ. ಇಲ್ಲೇ ಪಕ್ಕದಲ್ಲೇ ಕೌಂಟರ್ಸ್ ಇದೆ, ನಿಮ್ಗೆ ಏನಾದರೂ ವಸ್ತುಗಳು ಜಾಸ್ತಿ ತಂದಿದ್ದರೆ ಅಲ್ಲಿ ಕೊಟ್ಟು ಹೋಗ್ಬೋದು. ಸ್ಲಿಪ್ಪರ್ ಸ್ಟ್ಯಾಂಡ್ಸ್ ಇದೆ, ಅಲ್ಲಿ ಕೂಡ ಸ್ಲಿಪ್ಪರ್ಸ್ಗಳನ್ನು ಬಿಟ್ಟು ಹೋಗ್ಬೋದು. ಇಲ್ಲಿಂದ ಸ್ಟಾರ್ಟ್ ನೋಡ್ರಿ, ಇಲ್ಲಿಂದ 575 ಮೆಟ್ಲನ್ನು ಹತ್ತಬೇಕು ನಾವು. ಇದು ಮೂರನೇದು ಕಮಾನು ಅಂತ ಹೇಳ್ತೀವಿ. ಇಲ್ಲಿಗೆ ಬಂದಿಂದ ಎಂಟ್ರೆನ್ಸ್ ಸ್ಟಾರ್ಟ್ ಆಯಿತು. ಇವಾಗ ಹತ್ತುತ್ತೀವಿ ಹತ್ತುತ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಔಟ್ ಆಫ್ ಸ್ಟೇಟ್ ಅಷ್ಟೇ ಅಲ್ಲದೆ ಔಟ್ ಆಫ್ ಕಂಟ್ರಿಯಿಂದನೂ ಕೂಡ ಇಲ್ಲಿ ಜನ ಬರ್ತಾರೆ. ಇದೊಂದು ಧಾರ್ಮಿಕ ಸ್ಥಳನೂ ಅಂತ ಹೇಳ್ಬೋದು, ಐತಿಹಾಸಿಕ ಸ್ಥಳನೂ ಕೂಡ ಹೌದು. ಅಷ್ಟೇ ಅಲ್ಲದೆ ಇದೊಂದು ಪ್ರವಾಸಿ ಸ್ಥಾನನೂ ಕೂಡ. ತುಂಬ ಅಂದರೆ ತುಂಬ ಜನರಿಗೆ ಮನರಂಜನೆ ಕೊಡುತ್ತಾ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಯಾರೆಲ್ಲ ಅಂಜನಾದ್ರಿಗೆ ಬಂದಿದ್ದೀರಾ ಎಸ್ ಅಂತ ಕಮೆಂಟ್ ಹಾಕಿ, ನಿಮಗೆ ಯಾವ ರೀತಿ ಅನುಭವ ಆಯಿತು ಅಂತ ತಿಳಿಸಿ. ಇಲ್ಲಿ ಎಷ್ಟು ವಯಸ್ಸಾದವರು ಕೂಡ ಹತ್ತಿ ಬರ್ತಾರೆ ಅಂದರೆ ಗ್ರೇಟ್ ಅಲ್ವಾ? ಅದು ಆಂಜನೇಯನ ಶಕ್ತಿ ಅಂತಲೇ ಹೇಳ್ಬೋದು ನಾವು. ಇದು ರಾಮಾಯಣದಿಂದ ಹಿಡಿದು ವಿಜಯನಗರ ಸಾಮ್ರಾಜ್ಯದವರೆಗೂ ಕೂಡ ಇದರ ಮಹಿಮೆ ಅಪಾರವಾದಂತಹದ್ದು ಈ ಸ್ಥಳದ್ದು. ನೀವು ನೋಡ್ತಾ ಬಂದಿದ್ದೀರಾ. ಸೊ ಇದೇ ರೀತಿ ಮೆಟ್ಲು ಹತ್ತಾ ಹತ್ತಾ ಹೋಗಬೇಕು. ಹತ್ತುವಾಗಂತೂ ಭಾಳ ಅಂದರೆ ಭಾಳ ಸುಸ್ತಾಗುತ್ತೆ, ಬಟ್ ಹತ್ತಬೇಕನ್ನುವಂತಹ ಹುಮ್ಮಸ್ಸು ಇರುತ್ತಲ್ಲ, ನೋಡಬೇಕನ್ನುವಂಥ ಆಸೆ ಇರುತ್ತಲ್ಲ. ಇವಾಗ 30-40 ಮೆಟ್ಟಲುಗಳಿಗೆ ಅಲ್ಲಿ ವಿಶ್ರಾಂತಿ ಪಡೆಯೋದಕ್ಕೋಸ್ಕರ ಚೇರ್ಗಳನ್ನು ಆಸನ ವ್ಯವಸ್ಥೆ ಮಾಡಿರ್ತಾರೆ. ಸೊ ವಯಸ್ಸಾದವರು ಅಲ್ಲಿ ಕೂತ್ಬಿಟ್ಟು ಹೋಗ್ಬೋದು. ಮೇಲ್ಗಡೆಯಿಂದ ನೀರಿನ ವ್ಯವಸ್ಥೆನೂ ಕೂಡ ಇದೆ. ನಾನು 2017ರಲ್ಲಿ ಹೋಗಿದ್ದೆ. ಸೊ ಇಷ್ಟು ವ್ಯವಸ್ಥೆ ಇರಲಿಲ್ಲ ಆವಾಗ. ಇವಾಗ ನೋಡಿ, ಸೈಡಿಗೆಲ್ಲ ಕಟನ್ಸರಿ ಥರ ಕಟ್ಬಿಟ್ಟು ಮೇಲ್ಗಡೆ ತಗಡು ಕೂಡ ಹಾಕಿದ್ದಾರೆ. ನಡೆಯೋದಕ್ಕೆ ಅಷ್ಟೊಂದೇನು ಸುಸ್ತಾಗಲ್ಲ ಇವಾಗ. ನಾವು 2017ರಲ್ಲಿ ಹೋದಾಗ ಮೇಲ್ಗಡೆ ಏನೂ ಇರಲಿಲ್ಲ, ಕಾಲುಗಳು ತುಂಬ ಸುಡ್ತಾ ಇದ್ವು ಬಿಸಿಲಲ್ಲಿ. ಸೊ ಇವಾಗೆಲ್ಲ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಯಾರೆಲ್ಲ ಹೋಗಿಲ್ಲ ಒಮ್ಮೆ ನೋಡಿ ಬನ್ನಿ.
ನಾವು ಕೂಡ ಪುನೀತರಾಗೋಣ ಅಂತ ಹೇಳ್ತೀನಿ. ನೋಡಿ, ಇಲ್ಲಂತೂ ಸಿಕ್ಕಾಪಟ್ಟೆ ಕೋತಿಗಳಿರ್ತವು, ಬಟ್ ಯಾರಿಗೂ ಏನೂ ಮಾಡೋದಿಲ್ಲ ಅವು ಕೋತಿಗಳು. ನಮ್ಮ ಕೈಯಲ್ಲಿ ಏನಾದರೂ ಇದ್ದರೆ ಕೊಟ್ಟರೆ ತಿಂತವು. ಎಷ್ಟು ಚೆನ್ನಾಗಿ ಮನುಷ್ಯರು ಕೂಡ ಬಾಳೆಹಣ್ಣನ್ನು ಸುಲಿಯಲ್ಲ, ಅಷ್ಟು ಚೆನ್ನಾಗಿ ಸುಲಿದ್ಬಿಟ್ಟು ತಿಂತವು. ನೀವು ಶೇಂಗಾ ಕೊಡ್ರಿ, ಶೇಂಗಾನ ಒಡೆದ್ಬಿಟ್ಟು ಮನುಷ್ಯರು ಯಾವ ರೀತಿ ತಿಂತಾರಲ್ಲ ಅದೇ ರೀತಿ ತಿಂತವು. ನೋಡಿ, ನಾನು 30-40 ಒಂದೊಂದು ಕರ್ವ್ ಇದೆ, ಹಂಗೆ ಒಂದೊಂದು ಕರ್ವಿಗೆ ಬಂದಾಗೊಮ್ಮೆ ಇಲ್ಲಿ ನೇಚರನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಬೇಸಿಗೆ ಕಾಲ ಆದರೂ ಕೂಡ ಇಷ್ಟು ಚೆನ್ನಾಗಿದೆ. ನಾವು ಇನ್ನೇನಾದರೂ ಮಳೆಗಾಲದಲ್ಲಿ ಬಂದರೆ ಹೇಗಿರಬಾರ್ದು ಅಲ್ವಾ? ವಾವ್, ನನಗಂತೂ ತುಂಬ ಇಷ್ಟ ಆಯ್ತು ರೀ ಈ ಪ್ಲೇಸು. ನಾನು ಅವಾಗವಾಗ ಬರ್ತಾ ಇದ್ದೀನಿ. ಇನ್ನೊಂದು ಮಹಿಮೆ ಏನಂದರೆ, ಈ ಮೆಟ್ಲು ಹತ್ತೋದಕ್ಕಿಂತ ಮೊದಲು ನಾವು ನಮ್ಮ ವೇಟನ್ನು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಹತ್ತಬೇಕು. ಮೆಟ್ಲು ಹತ್ತಿ ಗುಡ್ಡನ ಹತ್ತಿ ಇಳಿದ ನಂತರ ನಾವು 100% ಶ್ಯೂರಾಗಿ 2 kg ತೂಕ ಇಳಿದಿರುತ್ತೆ. ಇದು ಮಾತ್ರ ಸತ್ಯವಾದದ್ದು. ಅಲ್ಲಿ ಒಬ್ಬರು ಯಾವಾಗಲೂ ತೂಕ ಮಾಡೋಕ್ಕಂತಲೇ ಕುಂತಿರ್ತಾರೆ. ನೀವು ಬೇಕಿದ್ದರೆ ಚೆಕ್ ಮಾಡಿ, ನನಗೆ ಕಮೆಂಟ್ ಮಾಡಿ. ನಿಮಗೆ ಗೊತ್ತಿದ್ದರೆ ನೀವು ಕೂಡ ನನಗೆ ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ. ನೋಡಿರಿ, ಇಲ್ಲೇ ಟ್ಯಾಂಕ್ ಮಾಡಿದ್ದಾರೆ ನೀರಿಂದು. ಇಲ್ಲಿಂದ ಫುಲ್ ಕೆಳಗಡೆವರೆಗೂ ಕೂಡ ನಳ ಇರ್ತವು, ಸಪ್ಲೈ ನೀರು ಸಪ್ಲೈ ಇದಿರ್ತೈತಿ, ಏನು ತೊಂದರೆ ಇಲ್ಲ. ಬಟ್ ರೊಕ್ಕ ಮಾತ್ರ ಜಾಸ್ತಿ ಬೇಕು ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ತುಂಗಭದ್ರಾ ನದಿ ನೋಡಿ ಎಷ್ಟು ಚೆನ್ನಾಗಿ ಹರಿದಿದೆ ಅಲ್ವಾ. ಮಳೆಗಾಲದಲ್ಲಂತೂ ಫುಲ್ಲು ಹಚ್ಚ ಹಸಿರಾದಂತಹ ವಾತಾವರಣ. ಆಂಜನೇಯ ನೋಡಿ ಎಲ್ಲಿಂದ ಎಲ್ಲಿ ಬಂದು ಕುಂತ್ಬಿಟ್ಟಾನ. ಇದು ಮಹಾಭಾರತ, ರಾಮಾಯಣ, ನೆಕ್ಸ್ಟ್ ಇವಾಗ ಕಲಿಯುಗಕ್ಕೂ ಕೂಡ ಇದು ಪ್ರಸಿದ್ಧಿಯನ್ನು ಪಡೆದಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾವು ಹತ್ತೋದಂತೂ ಎಷ್ಟು ಮಿರ್ಯಾಕಲ್ ಅಂದರೆ ಎಷ್ಟು ವಯಸ್ಸಾದವರು ಹತ್ತಾರಲ್ಲಪ್ಪ ಅನ್ನೋದೇ ನನಗೆ ವಂಡರ್. ಇಲ್ಲಿ ಎಷ್ಟು ಜನ ಬರ್ತಾರೆ ಅಂದರೆ ಸಾಮಾನ್ಯ ದಿನದಲ್ಲಿ ಕೂಡ ಸಾವಿರಾರು ಜನ ಇಲ್ಲಿ ಇರ್ತಾರೆ. ಯಾವತ್ತೂ ಈ ಗುಡ್ಡದಲ್ಲಿ ಮೆಟ್ಲುಗಳು ಖಾಲಿ ಖಾಲಿ ಕಾಣೋದೇ ಇಲ್ಲ. ಇನ್ನು ಶನಿವಾರ ಬಂದ್ರಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ನೀವು ಯಾರಾದರೂ ನೋಡಬೇಕು ಅನ್ನೋರು ದಯವಿಟ್ಟು ಶನಿವಾರ ಮಾತ್ರ ಹೋಗಬೇಡಿ, ಯಾಕಂದ್ರೆ ಅದು ಆಂಜನೇಯನ ವಾರ ಆಗಿರೋದ್ರಿಂದ ಭಕ್ತರು ಎಲ್ಲೆಲ್ಲಿಂದನೋ ಸಾಗರ ಸಾಗರ ರೀತಿಯಲ್ಲಿ ಹರಿದು ಬರ್ತೈತಿ.
ಅಲ್ಲಿ
ಸೊ ನೋಡಿ ಇವಾಗ ನೋಡಿ ಹತ್ತಿರದಿಂದಾನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಅಲ್ಲಿ ಇದು ಕಾಣಿಸ್ತಾವಲ್ಲ. ಹಾ,
ಇಲ್ಲಿ ಗದ್ದೆಗಳು ಇನ್ನೂ ಇವಾಗಿಲ್ಲ, ಗದ್ದೆಗಳು ಅದನ್ನು ಕಟಾವು ಮಾಡಿದ್ದಾರೆ.
ಕಮಲಾಪುರನ ಅದ.
ಅವೆಲ್ಲ ಇದ್ವಂತೂ ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲಂಗಿಲ್ಲ. ಇಲ್ಲಿ ಐತಿಹಾಸಿಕ ಸ್ಥಳಗಳು ಕಾಣಿಸ್ತಾವೆ. ಇಲ್ಲೇ ಪಕ್ಕದಲ್ಲೇ ಕಮಲಾಪುರ, ಹಂಪಿಗಳು ಇರೋದ್ರಿಂದ ಅಲ್ಲಿ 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 ನಮ್ಗೆ ಐತಿಹಾಸಿಕ ದೇವಸ್ಥಾನಗಳು ಕಾಣ್ತವು. ಇಲ್ಲಿ ನೋಡಿ ಆಲ್ರೆಡಿ ನಾವು ಅರ್ಧ ಗುಡ್ಡಕ್ಕೆ ಬಂದ್ವಿ. ಇವಾಗ ಇನ್ನೂ ಸ್ವಲ್ಪ ಹೋದರೆ ಅರ್ಧ ಗುಡ್ಡ ಹತ್ತಿದ್ವಿ. ಎಷ್ಟು ಇದು ಇವರೆಲ್ಲ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರದಿಂದ ಬಂದಿದ್ದಾರೆ ನೋಡಿ.
ಏನಿದು ಬಂಡೆಗಳ ಮಧ್ಯದಲ್ಲಿ ನುಸುಳಿ ಹೋಗೋದಿರುತ್ತಲ್ಲ, ವಾವ್, ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇಂಥ ಬಿಸಿಲಲ್ಲಿ ಕೂಡ ಇಷ್ಟೊಂದು ಜನ ಇದ್ದಾರೆ ಅಂದ್ರೆ ಅದು ಆಂಜನೇಯನ ಪವಾಡ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೇಚರು. ಒಬ್ಬರೇ ಹೋಗುವಷ್ಟು ಜಾಗ ಇತ್ತು ಇಲ್ಲಿ. ಇವಾಗ ಸ್ವಲ್ಪ ಆ ಕಡೆ ಈ ಕಡೆ ಏನೋ ಸ್ವಲ್ಪ ಇದನ್ನು ಪ್ಲೇಸನ್ನು ಸರಿ ಮಾಡ್ಕೊಂಡಿದ್ದಾರೆ ನೋಡ್ರಿ. ಇಲ್ಲಿ ಆಂಜನೇಯನ ಜನ್ಮಸ್ಥಳ ಅಂತ ಹಾಕಿದ್ದಾರೆ. ಇಲ್ಲಿ ನೋಡಿ ಮಕ್ಕಳು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಓಡ್ತಾ ಇರ್ತಾರೆ. ಮೇಲಿಂದ ಕೆಳಗಡೆ ನೋಡಿದರೆ ಈ ರೀತಿಯಾಗಿ ಕಾಣುತ್ತೆ. ಇದು ಒಂದು ಈ ಅಮ್ಮ ನೋಡ್ರಿ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ಲು ಅಂದರೆ, ಅಯ್ಯೋ ಆಂಜನೇಯ ನೀನು ಇಲ್ಲಿ ಬಂದು ಕುಂದಿರ್ಬೇಕಿತ್ತ, ನಾವು ಸಂಸಾರದಲ್ಲಿ ಕೂಡ ಅಲ್ಲಿ ಒದ್ದಾಡ್ತೀವಿ, ಇಲ್ಲಿ ನೀನು ನೋಡೋದಕ್ಕೂ ಒದ್ದಾಡಬೇಕಾ ಅಂತ ಮಾತಾಡ್ತಾ ಇದ್ಲು ಅಮ್ಮ. ಆದರೂ ಹೋಗಿ ಬಂದ್ಲು ನೋಡ್ರಿ. ಇಲ್ಲಿ ಬಗ್ಗಿ ಹೋಗಬೇಕು, ಬಂಡೆಗಳ ಕೆಳಗೆ ಬಗ್ಗಿ ಹೋಗಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡ್ರಿ. ಜನ ಅಂತೂ ಎಲ್ಲಿ ಬಿಡುವೇ ಇಲ್ಲ. ನಾರ್ಮಲ್ ಡೇದಾಗ ಎಷ್ಟಿರುತ್ತೆ, ಇನ್ನೇನಾದರೂ ವಿಶೇಷ ದಿನಗಳಲ್ಲಿ ಬಂದರೆ ಹೇಗೆ ನೋಡಿ. ನಾವು ಆಲ್ರೆಡಿ ಗುಡ್ಡದ ತುದಿಗೆ ಬಂದ್ವಿ. ನನ್ನ ಕೈಲಿ ಆದಷ್ಟು ನಾನು ಆಂಜನೇಯನ ದರ್ಶನ ಮಾಡಲಿಸ್ಲೇಬೇಕು ಅಂತ ಬಂದೆ ಇವತ್ತು. ನೋಡಿ ಫೈನಲಿ ಬಂದ್ವಿ. ಅಬ್ಬಾ, ಅಂತೂ ಇಂತೂ ಆಂಜನೇಯನ ಹತ್ತಿರಕ್ಕೆ ಬಂದುಬಿಟ್ವಿ. ಆ ಖುಷಿನೇ ಬೇರೆ. ಮಳೆ ಒಂದು ಆಗಿತ್ತು, ಸೊ ಹಾಗಾಗಿ ಇಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ನೀರು ಕೂಡ ಇತ್ತು. ಹೆಂಗಿತ್ತು ಅಂದರೆ ನಿಮ್ಗೆ ಬಂದರೆ ನಿಮಗೆ ನೋಡಿರಿ ಇಲ್ಲಿ ಬರೆದಿದ್ದಾರೆ 575 ಸ್ಟೆಪ್ಸ್ ಅಂತ. ಸೊ 575 ಸ್ಟೆಪ್ಸ್ ಹತ್ತಿ ಬಂದ್ವಿ ಅಂದ್ರೆ ನಮ್ಗೆ ಆಂಜನೇಯನ ಜನ್ಮಸ್ಥಳಕ್ಕೆ ನಾವು ಕಾಲಿಡ್ತೀವಿ. ಎಲ್ಲರೂ ಬನ್ನಿ ನೋಡಿ, ಯಾವುದೇ ಪಾಪಗಳಿದ್ರೂ ಕೂಡ ಪರಿಹಾರ ಆಗುತ್ತೆ, ಬೇಡಿಕೆಗಳಿದ್ರೂ ಕೂಡ ಈಡೇರುತ್ತೆ ಅಂತ ಹೇಳ್ಬೋದು. ನೋಡಿ ಎಷ್ಟು ವಯಸ್ಸಾದವ್ರು ಬರ್ತಾರಲ್ವ, ನಾವು ಇಷ್ಟು ಏಜ್ ಇರೋದ್ರೊಳಗೆ ನಾವು ಹೋಗಿ ಬರೋದು ತುಂಬ ಅಂದರೆ ತುಂಬ ಗ್ರೇಟು. ಇವಾಗ ನಾನು ಆಂಜನೇಯನ ಟೆಂಪಲ್ ಹಿಂದ್ಗಡೆಯಿಂದ ಹೋಗಬೇಕು ನಾವು. ಮೆಟ್ಲು ಇರೋದೇ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಇಲ್ಲಿ ಕಾಟನ್ಜ್ರಿ ಮಾಡಿರ್ತಾರೆ ನೋಡಿರಿ, ಇಲ್ಲಿಂದ ಹೋಗಬೇಕು ಸೈಡಿಗೆ. ಸೈಡಿಗೆ ಹೋಗ್ಬಿಟ್ಟು ಈ ಕಡೆ ಅಂತ ನೋಡಬೇಕು. ಜನ ಸಾಗರ, ಎಲ್ಲಿ ನೋಡಿದರೂ ಜನ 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 ಇರ್ತಾರೆ.
ಬಂದೆ, ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಸೊ ಇಲ್ಲಿ ಕುಡಿಯೋದಕ್ಕೋಸ್ಕರ ನೀರಿನ ವ್ಯವಸ್ಥೆ ಇದೆ. ಇಲ್ಲಿ ಪ್ರಸಾದದ ವ್ಯವಸ್ಥೆನೂ ಕೂಡ ಇರುತ್ತೆ. ಆದರೆ ಪ್ರಸಾದದ ವ್ಯವಸ್ಥೆ ಅಂದರೆ ನೀವು ಬೇಗ ಹೋಗಬೇಕು.
ಹಾ, ಬಂದೆ.
1 ಗಂಟೆಯಿಂದ 2 ಗಂಟೆ ಒಳಗಡೆ ಅಲ್ಲಿದ್ರಿ ಅಂದರೆ ನಿಮಗೆ ಶೂರಾಗಿ ಪ್ರಸಾದ ಸಿಗುತ್ತೆ. ಸೊ ಅಲ್ಲಿ ಏನಪ್ಪ ಅಂದರೆ ಮೂಲಂಗಿ ಸಾಂಬಾರು ಮಾಡಿರ್ತಾರೆ.
ಹಾ ಹಾಯ್ ಹೇಳ.
ಆ ಟೇಸ್ಟು ನೀವು ಏನೇ ಪದಾರ್ಥ ಹಾಕಿ ಮನೆಯಲ್ಲಿ ಮಾಡಿದರೂ ಕೂಡ ಸಿಗೋದಿಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ನಾನಂತೂ ಒಂದು 2-3 ಸಾರಿ ಊಟ ಮಾಡಿದ್ದೀನಿ, ಅಲ್ಲಿ ಹೋಗಿದ್ದೀನಿ ನಾನು. ಇದು 4ನೇ ಸಾರಿ ಅನಿಸುತ್ತೆ ಮೋಸ್ಟ್ಲಿ. ಬಿಸಿಲಿಗೆ ಕಾಲು ಸುಡಬಾರ್ದಂತ ಮ್ಯಾಟು ಕೂಡ ಹಾಕಿದ್ದಾರೆ ನೋಡಿ ಕಂಟಿನ್ಯೂವಸ್ ಆಗಿ. ತುಂಬ ಅಂದರೆ ತುಂಬ ವ್ಯವಸ್ಥಿತವಾಗಿರುತ್ತೆ. ಆದರೆ ಜನ ಅದನ್ನು ಕಾಪಾಡ್ಕೊಂಡು ಹೋಗೋದು ಅವರ ಕರ್ತವ್ಯ ಅಂತ ಹೇಳಬೇಕಷ್ಟೆ.
ನೋಡಿ, ಇದು ಮೇಲ್ಗಡೆಯಿಂದ ನಾವು ಗುಡ್ಡದ ಮೇಲ್ಗಡೆ ಬಂದ್ಬಿಟ್ವಿ. ಇವಾಗ ಬೆಟ್ಟದ ಮೇಲಿಂದ ಈ ರೀತಿಯಾದಂತಹ ಸುಂದರ ವಾತಾವರಣವನ್ನು ನೋಡ್ಬೋದು ನಾವು. ಇಲ್ಲಿ ಪಕ್ಕದಲ್ಲಿ ಗಿಡ ಇದೆ, ನೋಡ್ತಿದ್ದೀರಿ. ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಬರ್ತೈತಿ. ಗಂಗಾವತಿಯಿಂದ ಬಂದರೆ ಒಂದು 25 ಕಿಲೋಮೀಟ್ರ್ ಆಗ್ಬೋದು. ನೀವು ಹುಲ್ಗಿಗೆ ಬಂದ್ರಿ ಅಂದರೆ, ಹುಲಿಗೆಮ್ಮಗೆ ಬಂದ್ರಿ ಅಂದರೆ ಅಲ್ಲಿಂದ ಒಂದು 22 ಕಿಲೋಮೀಟ್ರ್ ಆಗುತ್ತೆ. ಸೆಂಟರ್ ಪ್ರದೇಶದಲ್ಲಿ ಇದೆ ಅಂಜನಾದ್ರಿ ಬೆಟ್ಟ. ನೀವು ಎಲ್ಲಿ ಹೋದರೂ ಕೂಡ ಇದಂತೂ ಫೇಮಸ್, ಯಾರಾದರೂ ಹೇಳೇ ಹೇಳ್ತಾರೆ. ನೋಡಿ, ಇದು ವಿಜಯನಗರ ಕಾಲದಲ್ಲಿ ರೆಡಿಯಾದಂತಹ ಗಂಟೆ ಅಂತ ಕರೀತಾರೆ. ಸೊ ನನಗಷ್ಟು ಅದ್ರ ಬಗ್ಗೆ ಐಡಿಯಾ ಇಲ್ಲ. ಎಷ್ಟು ದೊಡ್ಡದಿದಾವಂದ್ರೆ ಇದು ಹೆಚ್ಚು ಕಡಿಮೆ ಒಂದು ಎಷ್ಟು ಒಂದು 30-40 ಸೇರು ಜೋಳ, ಅಕ್ಕಿ, ರಾಗಿ ಹಿಡಿತೈತಿ ನೋಡ್ರಿ, ಅಷ್ಟು ದೊಡ್ಡವು ಇದಾವು. ಇವಾಗಲೂ ಕೂಡ ಇದನ್ನು ಬಾರಿಸ್ಬೋದು ನಾವು. ಬಟ್ ವೇಟ್ ಮಾತ್ರ ಎಷ್ಟು ಸಿಕ್ಕಾಪಟ್ಟೆ ಇದೆ ಅಂತ ಗೊತ್ತಿಲ್ಲ. ಭಾಳ ಅಂದರೆ ಭಾಳ ದೊಡ್ಡವಿದ್ವು. ಇಲ್ಲಿ ಮರಕ್ಕೆ ನಾವೇನಾದರೂ ಹರಕೆ ಕಟ್ಕೊಂಡ್ರೆ ಅದು ಈಡೇರಲಿ ಅಂತ ಅಲ್ಲಿ ಹರಕೆಯನ್ನು ಕಟ್ತಾರೆ. ಸೊ ಇಲ್ಲಿ ಎಂಟ್ರೆನ್ಸ್ ಹೋದ ತಕ್ಷಣ ಒಂದು ಪಾತಾಳದಲ್ಲಿ ಒಂದು ಇದು ಇದೆ, ದೇವಸ್ಥಾನ ಇದೆ. ಅಲ್ಲಿ ಶಿವ, ಗಣೇಶ ಒಂದು 3 ದೇವರುಗಳಿದ್ದಾವು. ಈ ದೇವರುಗಳನ್ನ ನೋಡ್ಕೊಂಡು ನೆಕ್ಸ್ಟ್ ಬಂದರೆ ನಮ್ಗೆ ಇಲ್ಲೊಂದು ಆಂಜನೇಯನ ಪಾದಗಟ್ಟಿ ಅಂತ ಕರಿತೀವಿ, ಪಾದಗಟ್ಟಿ ಇದೆ. ಪಾದಗಟ್ಟಿಯಲ್ಲಿ ನೋಡಿ ಒಬ್ಬರು ಅಜ್ಜಿ ಜನಪದ ಶೈಲಿಯ ಹಾಡು ಹಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಸ್ಟಾಪ್ ಮಾಡ್ತೀನಿ.
ನೋಡಿ ಮಾಡಿನಿ. ಹಾ, ಆಚೆ ಕಡೆ ಅಲ್ಲ, ಆಚೆ ಕಡೆ ಬಾ.
ಆ ಹಾಡು ಕೇಳೋದಕ್ಕೋಸ್ಕರ ನಾನು ಸ್ಟಾಪ್ ಮಾಡಿದೆ. ಇದು ಪಾದಗಟ್ಟೆ, ಇದ್ರ ಮುಂದ್ಗಡೆನೆ ದೀಪಮಲ್ಲಿ ಕಂಬ ಇದೆ, ಅಂದರೆ ದೀಪ ಹಚ್ಚುವಂಥದ್ದು ದೀಪಮಲ್ಲಿ ಕಂಬ ಅಂತೀವಿ. ನಿಮ್ಮ ಕಡೆ ಏನಂತೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಇಲ್ಲಿ ದೀಪಮಲ್ಲಿ ಕಂಬ ಪಾದಗಟ್ಟೆ ಹತ್ರ ನಾವು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇವಾಗ ಆಂಜನೇಯನ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಇದು ಆಂಜನೇಯನ ಪ್ರದಕ್ಷಿಣೆ ಹಾಕೋದಕ್ಕೆ, ಅಂದರೆ ದೇವಸ್ಥಾನ ಪ್ರದಕ್ಷಿಣೆ ಹಾಕೋದಕ್ಕೆ ಜಾಗ ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ನಾವು ಬಂದ್ವಿ, ಎಂಟ್ರೆನ್ಸ್ ಬಂದೇ ಬಿಟ್ವಿ, ಇನ್ನೇನು ಜನ್ಮಸ್ಥಳಕ್ಕೆ ಬಂದ್ವಿ. ವಾವ್, ಇಲ್ಲಿ ಬಂದ್ವಿ. ಎಂಟ್ರೆನ್ಸಿಗೆ ಬಂದು ಅಲ್ಲಿ ಅಯ್ಯೋ ಸ್ವಲ್ಪ ಬ್ಲರ್ ಆಯಿತು, ಇಲ್ಲಾಂದರೆ ಕಾಣಿಸ್ತಿತ್ತು ಅದು. ಈ ಅಣ್ಣ ಬಂದುಬಿಟ್ರು. ಅಷ್ಟರಲ್ಲೇ ಅವರು ನೋಡ್ರಿ, ನಾನು ವಿಡಿಯೋ ನೋಡಿದ ತಕ್ಷಣ ಸ್ವಾಮಿಗಳು ಎದ್ದು ನಿಂತು ವಿಡಿಯೋ ಮಾಡೋದು ಬೇಡ ಅಂದರು. ಸೊ ಹಾಗಾಗಿ ಒಳಗಡೆ ಹೋದಾಗ ಸ್ವಲ್ಪ ಮಾಡಿಕೊಂಡೆ ಅಷ್ಟೇ ನಾನು. ಅಲ್ಲಿ ರಾಮ, ಸೀತೆ, ಲಕ್ಷ್ಮಣನ ಮೂರ್ತಿಗಳು ಕೂಡ ಇದ್ವು. ಅದರ ಮುಂದೆ ತಾಳೆಗರಿಯಲ್ಲಿ ಬರೆದಂತಹ ರಾಮಾಯಣದ್ದೊಂದು ದೊಡ್ಡ ಬುಕ್ಕ ಹೊತ್ತಿಗೆ ಇತ್ತು, ಭಗವದ್ಗೀತೆ. ಅದೆಲ್ಲ ತೋರಿಸ್ಬೇಕಂದ್ರೆ ವಿಡಿಯೋಕ್ಕೆ ಅಲಾವ್ ಇರಲಿಲ್ಲ. ಸೊ ಹಂಗಾಗಿ ನಾನು ಹಾಗೆ ಬಂದೆ. ಇಲ್ಲಿ ಪ್ರಸಾದದ ಕೊಠಡಿ ನೋಡ್ರಿ, ಇಲ್ಲಿ ಪ್ರಸಾದದ ಮಾಡ್ಬೋದು ಯಾರಾದರೂ ಬಂದರೆ. 1 ಗಂಟೆಯಿಂದ 2 ಗಂಟೆ ಒಳಗಡೆ ಬಂದರೆ ಪ್ರತಿದಿನವೂ ಕೂಡ ಇಲ್ಲಿ ಪ್ರಸಾದ ಇರುತ್ತೆ. ಇಲ್ಲಿ ಸಾಂಬಾರು ಮಾಡಿರ್ತಾರೆ. ಒಂದು ಸ್ಪೆಷಲ್ ಏನಂದರೆ ಮೂಲಂಗಿ ಸಾಂಬಾರು. ನಾವು ಮನೆಯಲ್ಲಿ ಮೂಲಂಗಿ ಸಾಂಬಾರು ಮಾಡ್ತೀವಿ, ಬಟ್ ಆ ಟೇಸ್ಟ್ ಮಾತ್ರ ಬರಲ್ಲ. ಅಲ್ಲಿ ಟೇಸ್ಟ್ ಏನು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗಂತೂ ತುಂಬ ತುಂಬ ಇಷ್ಟ ಅಲ್ಲಿ ಮೂಲಂಗಿ ಸಾಂಬಾರು. ಯಾರಾದರೂ ಬಂದರೆ ಮೂಲಂಗಿ ಸಾಂಬಾರು ತಿಂದಿದ್ದೀರಾ ನೋಡಿ, ಕಮೆಂಟ್ ಮೂಲಕ ಹೇಗಿದೆ ಅಂತ ತಿಳಿಸಿ. ಇವಾಗ ಫೈನಲಿ ನಾವು ದರ್ಶನ ಮಾಡ್ಕೊಂಡು ಕೆಳಗಡೆ ಹೊಂಟಿದ್ದೀವಿ. ಫೈನಲಿ ನಾವು ಆಂಜನೇಯನ ದರ್ಶನ ಪಡೆದು ಹೋಗ್ತಾ ಇದ್ದೀವಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.